2023ಕ್ಕೆ ಬಾಯ್ ಬಾಯ್, 2024ನೇ ವಸಂತಕ್ಕೆ ಅದ್ಧೂರಿ ಸ್ವಾಗತ. ಬೆಂಗಳೂರು ಸೇರಿ ಎಲ್ಲೆಡೆ ಭರ್ಜರಿ ಸಂಭ್ರಮಾಚರಣೆ. ಹೊಸ ವರ್ಷದ ಮೊದಲ ದಿನವೇ ISRO ಐತಿಹಾಸಿಕ ಸಾಧನೆ. ಕಕ್ಷೆ ಸೇರಿದ ಮೊದಲ ಎಕ್ಸ್-ರೇ ಪೋಲಾರಿಮೀಟರ್ ಉಪಗ್ರಹ ಉಡಾವಣೆ ಯಶಸ್ವಿ. ದೇಶದ ಜನತೆಗೆ ಹೊಸ ವರ್ಷದ ಶುಭ ಕೋರಿದ ಪ್ರಧಾನಿ ಮೋದಿ. ಈ ವರ್ಷ ಎಲ್ಲರಿಗೂ ಸಮೃದ್ಧಿ, ಶಾಂತಿ ಮತ್ತು ಆರೋಗ್ಯ ತರಲೆಂದು ಹಾರೈಕೆ. ರಾಯಚೂರಿನಲ್ಲಿ ಶಾಲಾ ವಿದ್ಯಾರ್ಥಿಗಳಿಬ್ಬರ ನಡುವೆ ಗಲಾಟೆ. ಶಾಲಾ ಆವರಣದಲ್ಲಿ ಚಾಕು, ಪಂಚ್ ಹಾಗೂ ಏರ್ಗನ್ ಪತ್ತೆ. ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ ಪೊಲೀಸರು. ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿ ಹೊಸ ವರ್ಷಕ್ಕೆ ಅದ್ಧೂರಿ ಸ್ವಾಗತ. ವಿಶ್ವವಿಖ್ಯಾತ ಅಂಬಾವಿಲಾಸ ಅರಮನೆ ಎದುರು ಸಂಭ್ರಮ. ಪೊಲೀಸ್ ಬ್ಯಾಂಡ್ ಜೊತೆ ಮನಸೂರೆಗೊಂಡ ಪರಿಸರ ಸ್ನೇಹಿ ಹಸಿರು ಪಟಾಕಿ ಚಿತ್ತಾರ. ಉದ್ಘಾಟನೆಗೆ ಸಜ್ಜುಗೊಳ್ಳುತ್ತಿರುವ ಶ್ರೀರಾಮ ಮಂದಿರ ಸ್ಫೋಟಿಸುವ ಬೆದರಿಕೆ. ಸಂಚಲನ ಮೂಡಿಸಿದ ಬಾಂಬ್ ಬೆದರಿಕೆ ಇಮೇಲ್ ಸಂದೇಶ. ಪಾಕಿಸ್ತಾನದ ಗುಪ್ತಚರ ಸಂಸ್ಥೆ ಐಎಸ್ಐ ಏಜೆಂಟ್ನಿಂದ ಕೃತ್ಯ. ಗಣ್ಯರಿಂದ ಹೊಸ ವರ್ಷದ ಶುಭಾಶಯ. cm siddaramaiah, ಮಾಜಿ ಮುಖ್ಯಮಂತ್ರಿಗಳಿಂದ ಜನತೆಗೆ ವಿಶ್. ಮುಂದಿನ ಚುನಾವಣಾ ಫಲಿತಾಂಶ ಕಮಲದಂತೆ ಅರಳಲಿ ಎಂದ ವಿಜಯೇಂದ್ರ. ನೂತನ ವರ್ಷದಂದೇ ವಿವಿಧ ಆರ್ಥಿಕ ಯೋಜನೆಗಳಲ್ಲಿ ಹೊಸ ನಿಯಮಗಳು ಜಾರಿ. ಸುಕನ್ಯಾ ಸಮೃದ್ಧಿ ಯೋಜನೆಯ ಬಡ್ಡಿದರ ಹೆಚ್ಚಳ, ಶೇಕಡ 2ರಿಂದ 3ರಷ್ಟು ಏರಿಕೆ ಆಗಲಿದೆ ಕೆಲ ಕಾರುಗಳ ಬೆಲೆ. ಡೆನ್ಮಾರ್ಕ್ ರಾಣಿ ಎರಡನೇ ಮಾರ್ಗರೆಟ್ ಪದತ್ಯಾಗ. ಜನವರಿ 14ರಂದು 52 ವರ್ಷದ ಆಡಳಿತಕ್ಕೆ ತೆರೆ. ಹೊಸ ವರ್ಷದಂದೇ ಮಹತ್ವದ ಘೋಷಣೆ. ಏಕದಿನ ಕ್ರಿಕೆಟ್ಗೂ ವಿದಾಯ ಹೇಳಿದ David Warner. ಈಗಾಗಲೇ ಟೆಸ್ಟ್ ಮಾದರಿಗೆ ಗುಡ್ ಬೈ ಹೇಳಿರುವ ಆಸೀಸ್ ಬ್ಯಾಟರ್ ಅಗತ್ಯಬಿದ್ದರೆ 2025ರ ಚಾಂಪಿಯನ್ಸ್ ಟ್ರೋಫಿ ಆಡುವುದಾಗಿ ಘೋಷಣೆ.